Bigg Boss Kannada ಹನ್ನೊಂದಕ್ಕೆ ಅದ್ಧೂರಿಯಾಗಿ ಚಾಲನೆ ಸಿಕ್ಕಿದೆ. ಒಂದು ವಾರ ಪೂರೈಸಿರುವ ಮನೆ ಇದೀಗ ಧಗಧಗನೆ ಹೊತ್ತಿ ಉರಿತಾ ಇದೆ. ಊಟಕ್ಕಾಗಿ ಪರದಾಡ್ತಾ ಇರುವ ನರಕ ನಿವಾಸಿಗಳಿಗೆ ಬಿಗ್ ಬಾಸ್ ಬಂಪರ್ ಆಫರ್ ಒಂದನ್ನು ಕೊಟ್ಟಿದ್ದಾರೆ. ದೊಡ್ಡ ಮನೆಗೆ ಹದಿನೇಳು ಸ್ಪರ್ಧಿಗಳ ಆಗಮನವಾಗಿತ್ತು. ಮನೆಗೆ ಎಂಟ್ರಿ ಕೊಡುವಾಗಲೇ ಸ್ವರ್ಗ ಮತ್ತು ನರಕ ಅಂಥೇಳಿ ಸ್ಪರ್ಧಿಗಳನ್ನ ವಿಂಗಡಿಸಲಾಗಿತ್ತು. ಅದರಲ್ಲಿ ಯಮುನಾ ಶ್ರೀನಿಧಿ ಔಟ್ ಆಗಿದ್ದಾರೆ. ಸದ್ಯ ನರಕ ಸ್ಪರ್ಧಿಗಳಿಗೆ ಸರಿಯಾದಂತಹ ಊಟ ಮತ್ತು ನಿದ್ದೆ ಇಲ್ಲದೆ ಕಂಗಾಲಾಗಿದ್ದಾರೆ. ಹಾಗಾಗಿ ಊಟಕ್ಕಾಗಿ ಪರದಾಡ್ತಾ ಇರುವ ಸ್ಪರ್ಧಿಗಳಿಗೆ ಬಿಗ್ ಬಾಸ್ ಬಾಲ್ ಟಾಸ್ಕ್ ಅನ್ನ ಕೊಟ್ಟಿದ್ದಾರೆ. ಒಂದು ವೇಳೆ ನರಕವಾಸಿಗಳು ಈ ಟಾಸ್ಕ್ ಅನ್ನ ಗೆದ್ರೆ ಸ್ವರ್ಗವಾಸಿಗಳು ಮೂರು ಹೊತ್ತು ಊಟವನ್ನು ತಯಾರಿಸಿಕೊಡ್ಬೇಕು. ಅತಿ ಕಮ್ಮಿ ಸಮಯದಲ್ಲಿ ಚೆಂಡನ್ನ ಅಂತಿಮ ಸ್ಥಾನಕ್ಕೆ ವರ್ಗಾಯಿಸಿದ ತಂಡ ಈ ಟಾಸ್ಕ್ ಅನ್ನ ಗೆಲ್ಲುತ್ತೆ. ಸ್ವರ್ಗವಾಸಿಗಳು ಈ ಟಾಸ್ಕ್ ಅನ್ನ ಇಪ್ಪತ್ನಾಲ್ಕು ನಿಮಿಷ ತೆಗೆದುಕೊಂಡಿದ್ದಾರೆ. ಆದ್ರೆ ನರಕವಾಸಿಗಳು ಮಾಹಿತಿ ಇನ್ನೂ ಕೂಡ ರಿವೀಲ್ ಆಗಿಲ್ಲ. ನರಕದವರು ಹೊಸ ಟಾಸ್ಕ್ ಅನ್ನ ಸೋಲಲು ಚೈತ್ರ ಕಾರಣವಾದಂತೆ ಕಾಣಿಸ್ತಿದೆ. ಕ್ಯಾಮೆರಾ ಎದುರು ಬಂದು ಚೈತ್ರ ಕಣ್ಣೀರಿಟ್ಟಿದ್ದಾರೆ. Digital desk, Public Music.